ಓಂ ನಮಃ ಶಿವಾಯ. ನೀವೆಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಲೇಟಾಗಿ ಹಾಕ್ತಾ ಇರೋದಕ್ಕೆ ಒಂದು ಕಾರಣ ಇದೆ. ಒಂದು ಆತ್ಮ ಮೇಲೆ ಹೋಗದೆ ಕೆಳಗಡೆ ಅವರ ಮನೆಯಲ್ಲೇ ಉಳ್ಕೊಂಡಿರೋ ಆತ್ಮನ ನಾವು ಮೇಲೆ ಕಳಿಸೋದಕ್ಕೆ ಟ್ರೈ ಮಾಡ್ತಾಯಿದ್ವಿ. ಹೋಯಿತು, ಮೇಲೆ ಹೋಯಿತು. ಅದಕ್ಕೋಸ್ಕರ ನನಗೆ ವಿಡಿಯೋ ಹಾಕೋದಕ್ಕೆ ಲೇಟಾಗಿದೆ. ಓಕೆ, ಅದಕ್ಕೆ ಸಾರಿ. ಇಲ್ಲಿ ಹೊರಗಡೆ ಡಿಸ್ಟರ್ಬೆನ್ಸ್ ಆಗ್ತಾಯಿದೆ, ಅಂದರೆ ನನ್ನ ಧ್ವನಿ ನಿಮಗೆ ಕೇಳಿಸ್ತಾ ಇದೆ ಅಂತ ಅನ್ಕೋತೀನಿ. ನಿಮಗೆ ನಾನು ಇವತ್ತು ಒಂದು ಸ್ಟ್ರಾಂಗ್ ಆಗಿರೋ ಸೂಚನೆ ಕೊಡ್ತೀನಿ. ಓಕೆ, ಇದು 101% ಸತ್ಯ ಆಗಿರೋ ಒಂದು ಸೂಚನೆ. ನಾನು ಹೇಳೋದೆಲ್ಲ ಸತ್ಯವೇ ಹೇಳ್ತೀನಿ. ಓಕೆ, ಇಷ್ಟು ದಿನ ಏನು ಹೇಳಿದ್ದೀನಿ ಅದೆಲ್ಲ ಸತ್ಯ. ಓಕೆ, ಇವತ್ತು ಹೇಳ್ತಾ ಇರೋದೇನೆಂದರೆ, ನಿಮ್ಮನ್ನು ಬಿಟ್ಟು ಹೋಗಿರೋ ಆ ಪ್ರೀತಿಯ ಜನ ನಿಮ್ಮ ಶರೀರದಲ್ಲಿ ಪ್ರವೇಶ ಮಾಡಿದಾಗ ಒಂದು ಸ್ಟ್ರಾಂಗ್ ಆಗಿರೋ ಸೂಚನೆ ನಿಮಗೆ ಸಿಗುತ್ತೆ, ಅನುಭವ ಆಗುತ್ತೆ. ಓಕೆ, ಅದು ಯಾವುದು ಅಂತ ನಾನು ಇವತ್ತು ಹೇಳ್ತೀನಿ. ನೀವು ಅವರನ್ನು ನೆನೆಸ್ಕೊಂಡು ಅಳೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಓಕೆ, ಅಳ್ತಾ ಇರ್ತೀರಾ, ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ, ದುಃಖ, ತುಂಬ ದುಃಖ ಇರುತ್ತೆ, ಕಣ್ಣಲ್ಲಿ ನಿಮಗೆ ನೀರು ಬರ್ತಾ ಇರುತ್ತೆ. ಓಕೆ, ಆಗ ಸಡನ್ನಾಗಿ ಅಳು ಸ್ಟಾಪ್ ಆಗತ್ತೆ, ಕಣ್ಣಲ್ಲಿರೋ ನೀರು ಬತ್ತಿ ಹೋಗುತ್ತೆ, ಅಂದರೆ ಕಣ್ಣಲ್ಲಿರೋ ನೀರು ಮಾಯ ಆಗಿಬಿಡುತ್ತೆ. ಓಕೆ, ಆ ಒಂದು ಸಂದರ್ಭದಲ್ಲಿ ನಿಮ್ಮನ್ನು ಬಿಟ್ಟು ಹೋಗಿರೋ ಆ ಪ್ರೀತಿಯ ಜನ ನಿಮ್ಮ ಶರೀರವನ್ನು ಪ್ರವೇಶ ಮಾಡಿರೋವಂಥ ಸಮಯ, ಆ ಒಂದು ಸಂದರ್ಭ. ಓಕೆ, ಹೇಗೆ ಅಂತೀರಾ? ನೀವು ಅಳೋವಾಗ ನಿಮ್ಮ ಚೆಸ್ಟ್, ನಿಮ್ಮ ಎದೆ ಒಳಗಡೆ ಗಟ್ಟಿಯಾಗಿ ಯಾರೋ ಹಿಡ್ಕೊಂಡಾಗೆ ನಿಮ್ಮ ಅಳುವನ್ನ ಹಿಡ್ಕೊಂಡ್ಬಿಡ್ತಾರೆ, ತಡೆ ಹಾಕ್ತಾರೆ. ಓಕೆ, ಆಮೇಲೆ ನಿಮ್ಮ ಕಣ್ಣಲ್ಲಿರೋ ನೀರು ಕೂಡ ಬತ್ತಿ ಹೋಗ್ಬಿಡುತ್ತೆ. ಅಳ್ತಾ ಇರ್ತೀರ, ಚೆನ್ನಾಗಿ ಅಳ್ತಾ ಇರ್ತೀರ, ಜಾಸ್ತಿ ಟೈಮು ಹತ್ತಿರಲ್ಲ, 1-2 ನಿಮಿಷ ಅಳ್ತಾ ಇರ್ತೀರ. 2 ನಿಮಿಷ ಆದಮೇಲೆ ಈ ರೀತಿ ನಿಮಗೆ ಅಳುವನ್ನ ತಡೆಯುತ್ತೆ, ನಿಮ್ಮ ಉಸಿರನ್ನು ಅಥವಾ ನಿಮ್ಮ ಅಳುವನ್ನ ಗಟ್ಟಿಯಾಗಿ ಹಿಡ್ಕೊಂಡು ಹಂಗೆ ಆಗುತ್ತೆ ನಿಮಗೆ ಒಳಗಡೆ, ನಿಮ್ಮ ಮನಸ್ಸಿನ ಒಳಗಡೆ ಚೆಸ್ಟ್ ಇರುತ್ತಲ್ಲ, ಎದೆ ಒಳಗಡೆ ಹಿಡ್ಕೊಂಡು ಹಾಗೆ. ಓಕೆ, ಏನೋ ಒಂದು ಹಿಡ್ಕೊಂಡಿದೆ ನಮಗೆ. ಆಮೇಲೆ ಕಣ್ಣಲ್ಲಿರೋ ನೀರು ಕೂಡ ಬತ್ತಿ ಹೋಗ್ಬಿಡುತ್ತೆ. ಆಮೇಲೆ ನೀವೇನು ಮಾಡ್ತೀರಾ, ಮತ್ತೆ ಟ್ರೈ ಮಾಡ್ತೀರಾ ಅಳೋದಕ್ಕೆ. ಹೇಗೆ? ಅವರಿಗೆ ನೀವು ಬೈದಿರೋ, ಆಮೇಲೆ ನೀವು ಹೊಡೆದಿರೋದಾಗಲಿ ಬೈದಿರೋದಾಗಲಿ ಅದನ್ನು ನೆನಪು ಮಾಡ್ಕೋತೀರ ನೀವು. ಅವರ ಒಂದು ಒಳ್ಳೆತನವನ್ನು ನೆನಪು ಮಾಡಿಕೊಂಡು ಅಳೋದಕ್ಕೆ ಸ್ಟಾರ್ಟ್ ಮಾಡ್ತೀರ ಮತ್ತೆ. ಯಾಕಂದರೆ ನಿಮಗೆ ಗಟ್ಟಿಯಾಗಿ ಹಿಡ್ಕೊಳ್ಳುತ್ತೆ, ನಿಮ್ಮ ಕಣ್ಣೀರು ಬತ್ತಿ ಹೋಗುತ್ತೆ. ಆಗ ನೀವು ಮತ್ತೆ ಪ್ರಯತ್ನ ಪಡ್ತೀರ ಪುನಃ ಅವರ ಒಳ್ಳೆತನವನ್ನು, ಅವ್ರ ಜೊತೆ ನಡೆದಿರೋ ಘಟನೆಗಳನ್ನು ನೆನಪು ಮಾಡಿಕೊಂಡು ಅಳಬೇಕು ಅಂತ ಪುನಃ ನೀವು ಪ್ರಯತ್ನ ಪಡ್ತೀರ. ಓಕೆ, ಆಗಲೂ ಕೂಡ ಅದು ನಿಮ್ಮನ್ನು ಗಟ್ಟಿಯಾಗಿ ಹಿಡ್ಕೊಳ್ಳುತ್ತೆ. ಅಳು ಸ್ಟಾಪ್ ಮಾಡಿಬಿಡೋದೇ ಅದರ ಕೆಲಸ. ನಿಮ್ಮ ಅಳುವನ್ನು ಸ್ಟಾಪ್ ಮಾಡಿಬಿಡೋದು, ನಿಮ್ಮ ಕಣ್ಣೀರು ಬರದೇ ಇರೋ ಥರ ಮಾಡಿಬಿಡುತ್ತೆ. ಆ ಒಂದು ಕ್ಷಣ, ಆ ಒಂದು ಟೈಮಲ್ಲಿ ಅದೇನು ಹಂಗೆ ಮಾಡುತ್ತಲ್ವ, ಆಗ ಅವರು ನಿಮ್ಮ ಶರೀರದ ಒಳಗಡೆ ಪ್ರವೇಶ ಮಾಡಿರ್ತಾರೆ. ಆಗ ಬಿಲ್ಕುಲ್ ಅಳೋದನ್ನು ಸ್ಟಾಪ್ ಮಾಡಿಬಿಡಿ. ಓಕೆ, ಆಗ ಅಳಬೇಡಿ, ಯಾಕಂದರೆ ಅವ್ರು ನಿಮ್ಮ ಶರೀರದಲ್ಲಿ ಪ್ರವೇಶ ಮಾಡಿರ್ತಾರೆ, ಆಗ ಅಳಬಾರ್ದು. ಓಕೆ, ಇನ್ನು ಒಂದೊಂದು ಕಡೆ ಏನಾಗುತ್ತೆ, ನೀವು ಅಳ್ತಾ ಇರಬೇಕಾದ್ರೆ ಅದು ಗಟ್ಟಿಯಾಗಿ ಹಿಡ್ಕೊಳ್ಳುತ್ತೆ, ಆಮೇಲೆ ಕಣ್ಣೀರು ಬತ್ತಿ ಹೋಗುತ್ತೆ, ಆಮೇಲೆ ನೀವು ಸಡನ್ನಾಗಿ ನಗೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ನಗಿಸ್ತಾರೆ ಅವರು, ನಿಮ್ಮ ಒಳಗಡೆ ಏನಿರ್ತಾರಲ್ಲ ಆ ಆತ್ಮ ನಿಮ್ಮನ್ನು ನಗ್ಸೋದಕ್ಕೆ ಸ್ಟಾರ್ಟ್ ಮಾಡಿಬರುತ್ತೆ. ಆ ಆತ್ಮ ನಿಮ್ಮ ಜೊತೆ ಕ್ಲೋಸ್ ಆಗಿರುತ್ತೆ. ನಿಮ್ಮ ಬ್ರದರ್ ಆಗಿರ್ಬೋದು, ನಿಮ್ಮ ಸಿಸ್ಟ್ರ್ ಆಗಿರ್ಬೋದು. ಯಾಕಂದರೆ ಇರೋವಾಗ ಭೂಮಿ ಮೇಲೆ ಎಷ್ಟು ದಿನ ಇರುತ್ತಲ್ಲ ನಿಮ್ಮ ಜೊತೆ, ಅಷ್ಟು ದಿನ ಅದು ನಿಮಗೆ ತುಂಬ ನಿಮ್ಮ ಜೊತೆ ತುಂಟಾಟ ಮಾಡ್ತಾ ಇರುತ್ತೆ, ಕ್ಲೋಸ್ ಆಗಿರುತ್ತೆ. ಅಂಥ ಒಂದು ಸೋಲ್ ನಿಮ್ಮನ್ನು ಆ ಕ್ಷಣದಲ್ಲಿ ನಗಿಸ್ಬಿಡುತ್ತೆ, ನಗು ಬರುತ್ತೆ ನಿಮಗೆ. ಓಕೆ, ಈ ಒಂದು ಸಂದರ್ಭ ನಿಮ್ಮ ಜೊತೆ ನಡೀತಾ ಇದ್ದರೆ ನಿಜವಾಗ್ಲೂ ಅವರು ನಿಮ್ಮ ಶರೀರದಲ್ಲಿ ಪ್ರವೇಶ ಮಾಡಿರ್ತಾರೆ. ಆಗ ನೀವು ಅಳೋದನ್ನು ಸ್ಟಾಪ್ ಮಾಡಿಬಿಡಿ. ಓಕೆ, ಅವರ ಎನರ್ಜಿನ ಹಾಳು ಮಾಡಬೇಡಿ. ನೀವು ಅಳೋ ಸ್ಟಾಪ್ ಮಾಡದೆ ಮತ್ತೆ ಅವ್ರನ್ನ ನೆನೆಸಿ ನೆನೆಸಿ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅವರ ಒಂದು ಎನರ್ಜಿ ವೇಸ್ಟ್ ಆಗುತ್ತೆ, ಹಾಳಾಗುತ್ತೆ. ಓಕೆ, ಇವಾಗ ನಾನು ಇಷ್ಟು ಲೇಟಾಗಿ ವಿಡಿಯೋ ಹಾಕೋದಕ್ಕೆ ಒಂದು ಅಮ್ಮ ಮೇಲೆ ಹೋಗಿರಲಿಲ್ಲ, ಕೆಳಗಡೆನೇ ಇದ್ದರು. ಅವರಿಗೆ ಇಬ್ಬರು ಹೆಣ್ಮಕ್ಳು, ಒಬ್ಬ ಗಂಡಸು ಮಗ. ಅವ್ರ ಮದುವೆ ಆಗಿದೆ, ಅವರ ಗಂಡನನ್ನು ಬಿಟ್ಟು ಅವ್ರು ಹೋಗಿದ್ದಾರೆ. ಇವಾಗ ಅವ್ರು ಯಾಕೆ ನೀವು ಕೆಳಗಡೆ ಇದ್ದೀರಾ ಅಂದರೆ, ನನ್ನ ಗಂಡನನ್ನು ನೋಡೋದಕ್ಕೆ ಯಾರೂ ಇಲ್ಲ, ಅದಕ್ಕೋಸ್ಕರ ನನ್ನ ಗಂಡನನ್ನು ನಾನು ನೋಡ್ಕೊಳ್ಳೋದಕ್ಕೆ ನಾನು ಕೆಳಗಡೆ ಇದ್ದೀನಿ ಅಂತ ಹೇಳ್ತಾರೆ ಅಮ್ಮ. ಓಕೆ, ಆ ಅಮ್ಮನ್ನು ನಾವು ಮೇಲೆ ಕಳಿಸ್ಬೇಕಾದ್ರೆ ಸಣ್ಣ ಮಗುಗೆ ಎಷ್ಟು ನಾವು ತಿಳಿ ಹೇಳಿ ಬುದ್ಧಿ ಹೇಳಿ ಚಾಕ್ಲೇಟ್ ಕೊಡ್ತೀನಿ ಪ್ಲೀಸ್ ಮೇಲೆ ಹೋಗಮ್ಮ ಅಂತೀವಲ್ವ, ಆ ರೀತಿ ಎಲ್ಲ ಹೇಳಿಬಿಟ್ಟು ಅವ್ರನ್ನ ಮೇಲೆ ಕಳಿಸಿದ್ದಾಯಿತು. ಕಳಿಸಿದ್ವಿ, ಹೋದ್ರು ಅವರು. ಇವಾಗ ಅವ್ರು ಹೋದ ತಕ್ಷಣವೇ ಅಲ್ವಾ ಅವ್ರ ಯಾತ್ರೆ ಶುರು ಆಗೋದು.
ಅವರು ಭೂಮಿ ಮೇಲೇ ಇದ್ದರು, ಹೋಗಿರಲಿಲ್ಲ. ಓಕೆ, ಅದು ಅವರ ಗಂಡನಿಗೆ ಅರ್ಥ ಆಗ್ತಾಯಿತ್ತು. ಯಾಕಂದರೆ ಅಂಥ ಒಂದು ಘಟನೆಗಳು ನಡೀತಾ ಇತ್ತು ಮನೇಲಿ. ಅವರ ಗಂಡ, ಆ ಅಮ್ಮನ ಗಂಡ ಇದ್ದಾರಲ್ವ, ಅವರಿಗೆ ಎಲ್ಲ ಸೂಚನೆಗಳು ಅರ್ಥ ಆಗ್ತಾಯಿತ್ತು. ಅವ್ರು ನನ್ನ ವೀಡಿಯೋಗಳನ್ನೆಲ್ಲ ನೋಡ್ತಾರೆ, ಏನೇನು ನಾನು ಹೇಳಿದ್ದೀನಿ ಅದೆಲ್ಲ ಆಗ್ತಾಯಿತ್ತು. ಅವರು ಫೋನ್ ಮಾಡಿದರು. ಫೋನ್ ಮಾಡಿ ಈ ರೀತಿ ಆಗ್ತಾಯಿದೆ ಅಂತಾಗ ಅವ್ರ ಜೊತೆ ನಾವು ಕನೆಕ್ಟ್ ಆದಾಗ ನಮಗೆ ಗೊತ್ತಾಗ್ಬಿಡುತ್ತೆ, ಒಂದು ಆತ್ಮ ಮೇಲೆ ಹೋಗಿದೆಯಾ ಅಥವಾ ಕೆಳಗಡೆ ಇದೆಯಾ ಅಂತ ನಮಗೆ ಗೊತ್ತಾಗ್ಬಿಡುತ್ತೆ. ಓಕೆ, ಆ ಅಮ್ಮ ಕೆಳಗಡೆ ಇದ್ದರು, ಅವ್ರನ್ನ ಮೇಲೆ ಕಳಿಸಿದ್ವಿ. ಆ ಅಮ್ಮ ಏನು ಹೇಳ್ತಾರೆ, ನನ್ನ ಗಂಡನ ಕೊರಗು ನನಗೆ ನೋಡೋಕ್ಕಾಗ್ತಾಯಿಲ್ಲ, ಅದಕ್ಕೆ ನಾನು ಮೇಲೆ ಹೋಗಿಲ್ಲ, ಕೆಳಗಡೆನೇ ಇದ್ದೀನಿ. ನನ್ನ ಗಂಡನ ಡೆತ್ ಆಗೋವರೆಗೂ ನಾನು ನನ್ನ ಗಂಡನ ಜೊತೆಲೇ ಇರ್ತೀನಿ ಅಂತ ಹೇಳಿಬಿಟ್ಟು ಆ ಅಮ್ಮ ಕೆಳಗಡೆನೇ ಇದ್ದರು. ಓಕೆ, ಯಾಕೆ ಕೆಳಗಡೆ ಇದ್ದರು ಅಂತ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಇವಾಗ ಅವರ ಗಂಡ ಯಾವಾಗಲೂ ಹೆಂಡ್ತಿನ ನೆನೆಸ್ಕೊಂಡು ಅಳೋದೇ ಅಳೋದು, ಫೀಲ್ ಮಾಡ್ಕೋತಾ ಇರ್ತಾರೆ. ನನ್ನ ಹೆಂಡ್ತಿ ಅದನ್ನು ಮಾಡ್ಕೊಡ್ತಾ ಇದ್ಲು, ನನ್ನ ಹೆಂಡ್ತಿ ಹೀಗೆ, ನನ್ನ ಹೆಂಡ್ತಿ ಹಾಗೆ ಅಂತ ಹೇಳಿ ಯಾವಾಗಲೂ ಕಣ್ಣೀರು. ಓಕೆ, ಮಕ್ಕಳಂತೂ ಮದುವೆ ಮಾಡ್ಕೊಂಡಿದ್ದಾರೆ, ಅವ್ರವ್ರು ಸೆಟ್ಲಾಗಿದ್ದಾರೆ. ಅವ್ರು ಎಷ್ಟಂತ ಹೇಳ್ತಾರೆ, ಅಳಬೇಡಪ್ಪ ಅಳಬೇಡಪ್ಪ ಅಂತ ಹೇಳ್ತಾರೆ. ಎಷ್ಟಂತ ಹೇಳ್ತಾರೆ ಅವರು, ಅವರಷ್ಟು ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಇವರು ಅಳ್ತಾನೇ ಇದ್ದರೆ ಆ ಹೆಂಡತಿಯ ಒಂದು ಸೋಲಿದೆ ಅಲ್ವಾ, ಮೇಲೆ ಹೋಗೋದಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಅವರ ಹೆಂಡತಿ ಕೆಳಗಡೆನೇ ಇದ್ದರು. ಓಕೆ, ಇವಾಗ ನಿಮ್ಮ ಅಳುವಿನಿಂದ ನಿಮ್ಮನ್ನು ಬಿಟ್ಟು ಹೋಗಿರೋ ಅವರು ಕೆಳಗಡೆ ಇದ್ದರೂ ಇರ್ಬೋದು ಫ್ರೆಂಡ್ಸ್. ಪ್ಲೀಸ್ ಯಾರೂ ಅಳಬೇಡಿ. ಅವ್ರನ್ನ ಮೇಲೆ ಕಳಿಸ್ಕೊಡೋ ಥರ ನೀವು ಪ್ರಾರ್ಥನೆ ಮಾಡ್ತಾಯಿರಿ. ಯಾಕಂದರೆ ಅವ್ರ ಮೇಲೆ ಹೋಗೋದು ಕರೆಕ್ಟಾಗಿದೆ. ಅವ್ರ ಮೇಲೆ ಹೋದ್ಮೇಲೇ ಅವರ ಮುಂದಿನ ಒಂದು ಯಾತ್ರೆ ಶುರು ಆಗೋದು, ಆಮೇಲೆ ನೆಕ್ಸ್ಟ್ ಪುನರ್ಜನ್ಮ ಬರೋದಕ್ಕೆ ಸಾಧ್ಯ. ನೀವು ಅಳ್ತಾ ಇದ್ದರೆ ಅವ್ರು ಇಲ್ಲೇ ಸುತ್ತಾಡಿಕೊಂಡು ಇಲ್ಲೇ ಒಂದೊಂದು ಆತ್ಮಗಳಿರುತ್ತೆ. ಓಕೆ, ಆ ರೀತಿ ಆ ತಪ್ಪನ್ನು ನೀವು ಮಾಡೋಕ್ಕೆ ಹೋಗಬೇಡಿ. ಅಳುವು, ದುಃಖ, ಸಂಕಟ ಅವರಿಗೆಲ್ಲ ಗೊತ್ತಾಗುತ್ತೆ. ನೀವು ಎಷ್ಟು ಚೆನ್ನಾಗಿರ್ತೀರ, ನೀವು ಎಷ್ಟು ಅವ್ರನ್ನ ಬಿಟ್ಟುಕೊಡ್ತೀರಾ, ಅಷ್ಟು ಅವರು ಸ್ವತಂತ್ರವಾಗಿ ಹಾರಾಡ್ತಾರೆ. ಸ್ವತಂತ್ರವಾಗಿ ಹಾರಾಡ್ತಾರೆ ಅಂದರೆ ಇದರ ಅರ್ಥ ಏನು? ಫ್ರೀಯಾಗಿ ಅವರ ಒಂದು ಮುಂದಿನ ಯಾತ್ರೆ ಸುಗಮವಾಗಿ ಆಗೋದಕ್ಕೆ ಸಾಧ್ಯ. ಓಕೆ, ನಿಮ್ಮಿಷ್ಟ. ನಾನು ಹೇಳಿ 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 ಸಾಕಾಗೋಯ್ತು ನನಗೆ. ಏನಿದೆ ಅದನ್ನು ನಾನು ಹೇಳ್ತಾ ಇರ್ತೀನಿ. ಯಾಕಂದರೆ ನನಗೆ ಗೊತ್ತಾಗುತ್ತೆ.
ಯಾವ ನನಗೆ ಸೋಲ್ಗಳ ಜೊತೆ ಕಾಂಟ್ಯಾಕ್ಟ್ ಇದೆ, ಕೆಟ್ಟ ಸೋಲ್ಗಳು ನನ್ನ ಹತ್ರ ಬರೋದೇ ಇಲ್ಲ. ಒಂದು ನೆಗೆಟಿವ್ ಎನರ್ಜಿನ ನನ್ನ ಹತ್ರ ಬರೋದಕ್ಕೆ ಬಿಡೋದೇ ಇಲ್ಲ. ಒಂದಿಷ್ಟು ಒಳ್ಳೆ ಸೋಲ್ಗಳು, ಓಕೆ, ನನ್ನ ಜೊತೆ ಕನೆಕ್ಟ್ ಆಗಿರೋ ಒಳ್ಳೆ ಸೋಲ್ಗಳು ನನ್ನ ಇರ್ದು ಗಿರ್ದು ಸುತ್ತಮುತ್ತ ಏನಾದರೂ ನೆಗೆಟಿವ್ ಎನರ್ಜಿ ಬಂದರೆ ಬರೋದಕ್ಕೆ ಬಿಡೋದಿಲ್ಲ. ಓಕೆ, ನನಗೆ ಗೊತ್ತಾಗತ್ತೆ. ಇವಾಗ ನೀವು ಫೋನ್ ಮಾಡ್ತೀರಾ ಅಂತ ಅಂದ್ಕೊಳ್ಳಿ. ನೀವು ಫೋನ್ ಮಾಡಿದಾಗ ಹೀಗೆ ಮೇಡಮ್, ಹಿಂಗೆ ನನ್ನ ಗಂಡ ಹೋಗಿದ್ದಾರೆ, ಹಾಗೆ ಹಿಂಗೆ ಅಂತ ಹೇಳ್ತಾ ಇರ್ತೀರ. ಆಗ ನನಗೆ ಆ ಪ್ರೆಸೆನ್ಸ್, ನಿಮ್ಮ ಗಂಡ ನಿಮ್ಮ ಪಕ್ಕದಲ್ಲಿ ಇದ್ದಿರ್ತಾರಲ್ಲ, ಆ ಪ್ರೆಸೆನ್ಸ್ ಕೂಡ ನನಗೆ ಇಲ್ಲಿ ಗೊತ್ತಾಗುತ್ತೆ, ನಿಮ್ಮ ಪಕ್ಕದಲ್ಲೇ ಇರೋ ಪ್ರೆಸೆನ್ಸ್. ಓಕೆ, ಅದಕ್ಕೆ ನೀವು ಅಳಬೇಡಿ, ಅವ್ರನ್ನ ಆರಾಮಾಗಿ ಹೋಗೋದಕ್ಕೆ ಬಿಡಿ. ಓಕೆ, ನೀವು ಎಷ್ಟು ಚೆನ್ನಾಗಿರ್ತೀರ, ಎಷ್ಟು ನಗ್ನಗ್ತಾ, ಎಷ್ಟು ಹೊರಗಡೆ ಎಲ್ಲ ತಿರುಗಾಡಿಕೊಂಡು ಚೆನ್ನಾಗಿರ್ತೀರ, ಅಷ್ಟೇ ಅವರು ಮೇಲೆ ಹೋಗೋದಕ್ಕೆ ಸಾಧ್ಯ, ಮುಂದಿನ ಯಾತ್ರೆ ಆರಂಭ ಮಾಡೋದಕ್ಕೆ ಸಾಧ್ಯ. ಚೆನ್ನಾಗಿ ಹುಟ್ಟಿ ಬಂದು ಪುನರ್ಜನ್ಮ ಪಡೆದು ಚೆನ್ನಾಗಿರೋದಕ್ಕೆ, ಆ ಲೈಫ್ ಆದರೂ ಅವರಿಗೆ ಚೆನ್ನಾಗಿ ಜೀವನ ಮಾಡೋದಕ್ಕೆ ಬಿಡಬೇಕು ನೀವು. ಓಕೆ, ಸರಿ. ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.